ಚೇಳೂರು ಪಟ್ಟಣದಲ್ಲಿ ಅಂತರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ. ವಿದ್ಯಾರ್ಥಿ ಜೀವನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುವ ಮಹತ್ವದ ಘಟ್ಟವಾಗಿದೆ. ಈ ಹಂತದಲ್ಲಿ ಮಾದಕ ವಸ್ತು ಸೇರಿದಂತೆ ಆರೋಗ್ಯ ಮತ್ತು ಭವಿಷ್ಯಕ್ಕೆ ಮಾರಕವಾಗುವಂತಹ ಯಾವುದೇ ಚಟಗಳ ಆಕರ್ಷಣೆಗೆ ಒಳಗಾಗದೆ ದೂರವಿರಬೇಕು ಎಂದು ಪಿಎಸ್ಐ ಹರೀಶ್ ಹೇಳಿದರು. ಪಟ್ಟಣದ ಕೆಪಿಎಸ್ಸಿ ಶಾಲೆಯ ಆವರಣದಲ್ಲಿ ಗುರುವಾರ ವಿವಿಧ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಗಾಗಿ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಬಳಕೆ ಮತ್ತು ಕಳ್ಳಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮದ ಜಾಗೃತಿ ಜಾಥಾ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕೇವಲ ಮಾದಕ ವಸ್ತುಗಳ ಸಾಗಣೆ, ಮಾದಕ ವ್ಯಸನಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದೇ ಪೊಲೀಸರ ಕೆಲಸವಲ್ಲ. ಅವುಗಳ ವಿರುದ್ಧ ಜಾಗೃತಿ ಮೂಡಿಸಿ ಸಮಸ್ಯೆಯನ್ನು ಆರಂಭದಲ್ಲಿಯೇ ತಡೆಯುವುದು ಪೊಲೀಸರ ಕರ್ತವ್ಯವಾಗಿದೆ. ಆದ್ದರಿಂದ ಜಾಗೃತಿ ಜಾಥಾ ನಡೆಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ASI Mustafa, Venkatesh, crime PC Beeranna, Chandrakant Pede, Sudhakar, ಶಿಕ್ಷಕರಾದ ರಮೇಶ್, ಪ್ರಶಾಂತಿ, ಶಾಲೆಯ ಶಿಕ್ಷಕ ವೆಂಕಟರಮಣಪ್ಪ, ದೈಹಿಕ ಶಿಕ್ಷಕರು ಮೂರ್ತಿ, ಜಿಕ್ರಿಯಾ, ಡಿವಿ ತೇಜಶ್ರೀ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಭಾಸ್ಕರ್, ಚೇಳೂರು.
ಯಾವುದೇ ಮಾದಕ ವಸ್ತುಗಳು ಅಥವಾ
ಅಥವಾ ಹಾನಿಕಾರಕ ದ್ರವ್ಯಗಳನ್ನು
ಹಾನಿಕಾರಕ ದ್ರವ್ಯಗಳನ್ನು ಎಂದಿಗೂ ಸೇವಿಸುವುದಿಲ್ಲವೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಎಂದಿಗೂ ಸೇವಿಸದಿರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಇತರರನ್ನು
ನಾನು ಇತರರನ್ನು
ಮಾದಕ ವಸ್ತು ಸೇವನೆಗೆ
ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ
ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ.
ಎಚ್ಚರಿಕೆಯಿಂದ ಇರುತ್ತೇನೆ.
ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ
ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ
ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ.
ಜಾಗೃತಿ ಮೂಡಿಸುತ್ತೇನೆ.
ನಾನು ಸದಾ
ನಾನು ಸದಾ ಆರೋಗ್ಯಪೂರ್ಣ ಶಿಸ್ತಿನಿಂದ ಕೂಡಿದ ಮತ್ತು
ಆರೋಗ್ಯಪೂರ್ಣ ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ
ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು
ಜೀವನವನ್ನು ನಡೆಸುತ್ತೇನೆ ಎಂದು ಶ್ರದ್ಧಾಪೂರ್ವಕವಾಗಿ ಶಪಥ ಮಾಡುತ್ತೇನೆ.
ಶ್ರದ್ಧಾಪೂರ್ವಕವಾಗಿ ಶಪಥ ಮಾಡುತ್ತೇನೆ.
ಜೈ ಹಿಂದ್.
ಜೈ ಹಿಂದ್.
ಜೈ ಹಿಂದ್.
ಜೈ ಹಿಂದ್.
ಕೂತ್ಕೊಳ್ಳಿ.
ನಮ್ಮ ದೇಹಕ್ಕೆ ಕೊಡಬೇಕು, ನೀಡಬೇಕು. ಮಾನಸಿಕ ಆರೋಗ್ಯ ಅಂದರೆ ಉತ್ತಮವಾದ ಯೋಚನೆಗಳನ್ನ ನಾವು ಮಾಡಬೇಕು. ಈ ಎರಡು ಆರೋಗ್ಯ ಸರಿ ಇರೋ ವ್ಯಕ್ತಿ.
చెట్లు కదా, చెట్లు నేను కొట్టి చచ్చేసి లేదంటే ఇంకా బాగుందని. వద్దుండు, ఆ చీరలు వేపిస్తుంది.